ತಿಂತಾ ಬರೋದ್ರಿಂದ ತುಂಬಾ ಅದ್ಭುತವಾದ ಲಾಭಗಳಿದೆ. ಆದರೆ ನಾನಿಲ್ಲಿ ಹೇಳ್ಬೇಕಾಗಿರುವಂತ ಒಂದು ಟೆಕ್ನಿಕ್, ಇದು ನಾನೇ ಕಂಡುಕೊಂಡಿರುವಂತ ಒಂದು ಟೆಕ್ನಿಕ್, ತುಂಬಾ ಚೆನ್ನಾಗಿ ನನ್ನ ಪೇಷಂಟ್ಸ್ ನಲ್ಲಿ ಸಹಾಯವನ್ನು ಮಾಡಿದೆ. ಅದನ್ನ ಪ್ರತಿಯೊಬ್ಬರು ಇದನ್ನ ಮಾಡಿ ನೋಡಿ ಟ್ರೈ ಮಾಡಿ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮುಖಾಂತರ ನಿಮ್ ಮುಂದೆ ಬಂದಿದ್ದೀನಿ. ಇಲ್ಲಿ ಹೇಗಪ್ಪ ಅಂತ ಹೇಳಿದ್ರೆ, ಒಂದು 100 ಗ್ರಾಮ್ನಷ್ಟು ನೀವು ನುಗ್ಗೆ ಸೊಪ್ಪನ್ನು ತಗೊಳ್ಳಿ, ಅದನ್ನ ಒಣಗಿಸಿ. ಅದೇ ರೀತಿ ಒಂದು 100 ಗ್ರಾಮ್ನಷ್ಟು ಕರಿಬೇವಿನ ಸೊಪ್ಪು, ಮತ್ತೊಂದು ಕಟ್ನಷ್ಟು ಅಥವಾ 100 ಗ್ರಾಮ್ನಷ್ಟು ಮೆಂತೆ ಸೊಪ್ಪು, ಈ ಮೂರನ್ನು ಒಟ್ಟಿಗೆ ಚೆನ್ನಾಗಿ ಬೆಳೆಸ್ಬಿಟ್ಟು ನೀಟಾಗಿ ನೆರಳಿನಲ್ಲಿ ಒಣಗಿಸಿ. ಅದೊಂಥರ ತುಂಬಾ ಹಾರ್ಡ್ ಆಗುತ್ತೆ, ಅಂದ್ರೆ ಈಸಿಯಾಗಿ ಪೌಡರ್ ಆಗುವಂತ ಆಗುತ್ತೆ. ಈ ಮೂರು 100-100 ಗ್ರಾಮ್ನ ಒಣಗಿಸಿ ಸಪರೇಟ್ ಆಗಿ ಇಟ್ಕೊಳ್ಳಿ. ಜೊತೆಗೆ ಈ ಮೆಂತ್ಯದ ಕಾಳಿದೆಯಲ್ಲ, ಆ ಮೆಂತ್ಯದ ಕಾಳನ್ನ ಸ್ವಲ್ಪ ನೀರು ನೆನೆ ಹಾಕಿ ಅದನ್ನ ಮೊಳಕೆ ಬರ್ಸಿ, ಮೆಂತ್ಯವನ್ನ ಮೊಳಕೆ ಬರ್ಸ್ಬೇಕು. ಮೊಳಕೆ ಬರ್ಸಿದ ನಂತರ ಅದನ್ನ ಒಣಗಿಸಿ, ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ, ಅದು ಸ್ವಲ್ಪ ಹಾರ್ಡ್ ಆಗುತ್ತೆ. ಮತ್ತೆ ಸ್ವಲ್ಪ ಜೀರಿಗೆ, ಸೊ ಇಷ್ಟನ್ನು ತಗೊಳ್ಳಿ. ಈ ಬಾಂಡೆಯಲ್ಲಿ ಇದನ್ನ ಡ್ರೈ ಫ್ರೈ ಮಾಡಿ. ಜೀರಿಗೆ, ಮೊಳಕೆ ಬಂದಂತ ಒಣಗಿಸಿದಂತ ಮೆಂತ್ಯ, ಮೆಂತ್ಯ ಸೊಪ್ಪು, ನುಗ್ಗೆಯ ಸೊಪ್ಪು ಮತ್ತು ಕರಿಬೇವಿನ ಸೊಪ್ಪು, ಇದಿಷ್ಟನ್ನು ಚೆನ್ನಾಗಿ ಡ್ರೈ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಮಿಕ್ಸಿಲಿ ಹಾಕಿ ಚೆನ್ನಾಗಿ ಪೌಡರ್ ಮಾಡಿ. ಪೌಡರ್ ಮಾಡ್ಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿ ಇಟ್ಕೊಳ್ಳಿ, ನಿಮ್ಮ ಟೇಬಲ್ ಮೇಲೆ ಇಟ್ಕೊಳ್ಳಿ. ಅದನ್ನ ಪ್ರತಿನಿತ್ಯ ನೀವು ಯಾವಾಗ ಮಧ್ಯಾಹ್ನ ರಾತ್ರಿ ಮಜ್ಜಿಗೆ ಕುಡಿತೀರಲ್ಲ, ಆ ಮಜ್ಜಿಗೆಗೆ ಒಂದು ಸ್ಪೂನ್ ಈ ಮಿಶ್ರಣದ ಒಂದು ಪೌಡರ್ನ ಹಾಕೊಂಡು ಕುಡಿತಾ ಬನ್ನಿ. ನಿಮ್ಮ ಶುಗರ್ ಲೆವೆಲ್ ಕಂಟ್ರೋಲ್ ಆಗುತ್ತೆ. ಶುಗರ್ ಇಂದ ಆಗ್ತಾ ಇರುವಂತಹ ಒಂದು ಪ್ರಾಬ್ಲಮ್ಸ್, ನಿಮ್ಗೆ ನರಗಳ ದೌರ್ಬಲ್ಯ ಇರ್ಬೋದು, ಕಣ್ಣಿನ ಪ್ರಾಬ್ಲಮ್ ಇರ್ಬೋದು, ಹಾರ್ಟ್ ಪ್ರಾಬ್ಲಮ್ಸ್ ಇರ್ಬೋದು, ಇಂಥವೆಲ್ಲ ಕಡಿಮೆ ಆಗ್ತಾ ಬರೋದು ನೀವು ನೋಡ್ತೀರಾ. ತುಂಬಾ ಜನಕ್ಕೆ ಸುಸ್ತು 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 ಅಂತ ಹೇಳ್ತಾ ಇರ್ತಾರೆ, ಅದಕ್ಕೂ ಆಗುತ್ತೆ. ವೆಯ್ಟ್ ರೆಡ್ಯೂಸ್ ಮಾಡ್ಕೊಳಕ್ ಇಷ್ಟ ಇದ್ದವರಲ್ಲಿ ಕೂಡ ಇದು ಸಹಾಯವನ್ನು ಮಾಡುತ್ತೆ. ಯಾಕಂತ ಹೇಳಿದ್ರೆ ತುಂಬಾ ಹೆಚ್ಚು ಇದರಲ್ಲಿ ಒಂದು ಫೈಬರ್ನ ಅಂಶ ಇರುತ್ತೆ, ತುಂಬಾ ತಿನ್ಬೇಕು ಅಂತ ಅನ್ಸಲ್ಲ. ಡಯಾಬಿಟಿಸ್ ನಲ್ಲೂ ಪದೇ ಪದೇ ಹೊಟ್ಟೆ ಹಸುವಾಗ್ತಾ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವ್ರಲ್ಲಿ ಈ ಶುಗರ್ ನಮಗೆ ಸೇರ್ತಾ ಇರಲ್ಲ. ಹಾಗಾಗಿ ಫೈಬರ್ ಜಾಸ್ತಿ ಇರೋದ್ರಿಂದ ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಹೊಟ್ಟೆ ತುಂಬದಂತ ಒಂದು ಫೀಲಿಂಗ್ ಬರುತ್ತೆ. ಸೊ ವೆಯ್ಟ್ ಲಾಸ್ ಮಾಡ್ಲಿಕ್ಕೂ ಹೆಲ್ಪ್ ಆಗುತ್ತೆ, ಡಯಾಬಿಟಿಸ್ ನಲ್ಲೂ ಹೆಲ್ಪ್ ಆಗುತ್ತೆ, ಹೈಪರ್ ಟೆನ್ಷನ್ ಹೆಲ್ಪ್ ಆಗುತ್ತೆ. ರಕ್ತಹೀನತೆ, ಅತಿ ಮುಖ್ಯವಾಗಿ ಸುಸ್ತು, ಕ್ಷೀಣತೆ ಮತ್ತು ಈ ರಕ್ತಹೀನತೆಯ ಪ್ರಾಬ್ಲಮ್ ಇದ್ದವರಿಗೆ ಈ ಒಂದು ಪೌಡರ್ನ ಡೈಲಿ ಸೇವಿಸ್ತಾ ಬರೋದ್ರಿಂದ ಯಾವ ತೊಂದರೆನೂ ಆಗಲ್ಲ. ಫೈಬರ್ ಜಾಸ್ತಿ ಇರೋದ್ರಿಂದ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇದ್ದವರು ಕೂಡ ಧೈರ್ಯವಾಗಿ ಇದನ್ನ ತಗೋಬಹುದು, ಯಾವುದೇ ರೀತಿಯ ತೊಂದರೆನೂ ಆಗಲ್ಲ. ಮೋಷನ್ ಕ್ಲೀನ್ ಆಗಿ ಪಾಸ್ ಆಗಿ ಶುರು ಆಗುತ್ತೆ. ಸೊ ಇಷ್ಟೆಲ್ಲಾ ಗುಣಗಳಿರುವಂತ ಈ ಸೊಪ್ಪುಗಳನ್ನ ನಿಮ್ಮ ಡಯಟ್ ನಲ್ಲಿ ಯೂಸ್ ಮಾಡಿ. ಇದೇ ತರ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ನಮಸ್ಕಾರ.